ಬಹಳಷ್ಟು ಪೋಷಕರು ಕೇಳ್ತಾ ಇದ್ದಾರೆ, ಏನು ಕೆಲವೇ ಒಂದು ಸಂಸ್ಥೆಗಳಲ್ಲಿ ಕಲಿತಂಥ ವಿದ್ಯಾರ್ಥಿಗಳ ರ್ಯಾಂಕಿಂಗು ತುಂಬ ಚೆನ್ನಾಗಿ ಬಂದಿದೆಯಲ್ಲ ಅಂತ. ಆ ಒಂದು ಕೋಚಿಂಗ್ ಸೆಂಟರ್ ಅಥವಾ ಸಂಸ್ಥೆಯ ವಿದ್ಯಾರ್ಥಿಗಳಿಗೆ ಮೊದಲೇ ಪ್ರಶ್ನೆಗಳು ಗೊತ್ತಾಗಿದ್ವಾ ಅಥವಾ ಆ ರೀತಿಯ ಪ್ರಶ್ನೆಗಳನ್ನೇ ಅವರಿಗೆ ಪ್ರಿಪೇರ್ ಮಾಡಲಾಗಿತ್ತಾ? ಹೀಗೆಲ್ಲ ಪೋಷಕರ ಒಂದು ಮನಸ್ಸಿನಲ್ಲಿ, ವಿದ್ಯಾರ್ಥಿಗಳ ಮನಸ್ಸಿನಲ್ಲಿ ಗೊಂದಲ ಇವೆ. ಆದರೆ ನಾನು ಏನು ಒಂದು ಅಬ್ಸರ್ವ್ ಮಾಡಿದ ಹಾಗೆ, ಯಾವ ಈ ಒಂದು ಕಾಂಪಿಟೇಟಿವ್ ಕೋಚಿಂಗ್ ಕೊಡ್ತಾರಲ್ಲ ಸೆಂಟರ್ಗಳಲ್ಲಿ, ಆಲ್ಮೋಸ್ಟ್ ಬಹಳಷ್ಟು ವಿದ್ಯಾರ್ಥಿಗಳು ತುಂಬ ಚೆನ್ನಾಗಿ ಸ್ಕೋರನ್ನು ಮಾಡಿದ್ದಾರೆ. ಅಲ್ಲೂ ಕೂಡ ಅನೇಕ ವಿದ್ಯಾರ್ಥಿಗಳು ಕಡಿಮೆ ಸ್ಕೋರ್ ಮಾಡಿದವರು ಕೂಡ ಇದ್ದಾರೆ. ಯಾಕಂದರೆ ಎಲ್ಲ ಕಡೆಗಳಲ್ಲಿ ಈ ರೀತಿ ವಿದ್ಯಾರ್ಥಿಗಳು ಇರ್ತಾರೆ. ಹೀಗೆ ನಾವು ಚೆನ್ನಾಗಿ ಅಬ್ಸರ್ವ್ ಮಾಡಿದಾಗ ಒಂದು ವಿಷಯ ಏನು ಸ್ಪಷ್ಟ ಆಗ್ತದೆ ಅಂದರೆ, ಕೆಲವೊಂದು ಸಂಸ್ಥೆಗಳಲ್ಲಿ ಅವರ ಬೋರ್ಡ್ ಕೂಡ CBSE ಬೋರ್ಡದ್ದು ಒಂದಿರ್ತದೆ. ಇಲ್ಲಿ ನಮ್ಮ ಸ್ಟೇಟ್ ಸಿಲೆಬಸ್ನಲ್ಲಿ ಡೈರೆಕ್ಟ್ ಕ್ವಶನ್ಸ್ಗಳನ್ನು ನಾವು ಕೇಳ್ತೀವಿ, ಅಲ್ಲಿ ಅಪ್ಲೈಡ್ ಕ್ವಶನ್ಸ್ ಇರ್ತವೆ. ಹೀಗಾಗಿ ಅವರು CBSE ಬೋರ್ಡ್ಗಾಗಿ ಅಲ್ಲಿಯೂ ಕೂಡ ಓದೋದ್ರಿಂದ ಅವರಿಗೆ ಈ ಒಂದು CET, JEE ಅಂತ ಎಕ್ಸಾಮ್ನಲ್ಲಿ ಒಂದು ಅಡ್ವಾಂಟೇಜ್ ಇರ್ತದೆ. ಆದ ಕಾರಣ ಆ ಸಂಸ್ಥೆಗಳ ವಿದ್ಯಾರ್ಥಿಗಳು ಚೆನ್ನಾಗಿ ಸ್ಕೋರ್ ಮಾಡಲಿಕ್ಕೆ ಸಾಧ್ಯ ಆಗಿದೆ. ಇದನ್ನು ಪ್ರತಿಯೊಬ್ಬ ಪಾಲಕರು ಕೂಡ ತಿಳ್ಕೋಬೇಕು. ಅದಕ್ಕೆ ನಾನು ಹೇಳ ಬಯಸ್ತೀನಿ ಏನಂದರೆ, ಈಗ ನೋಡಿ, ಅಲೆನ್, ಆಕಾಶ್, ಚೈತನ್ಯ, ಬೇಸ್ ಮತ್ತು ನಾರಾಯಣ, ಹೀಗೆ ಸಾಕಷ್ಟು ಎಕ್ಸ್ಪರ್ಟ್ ಆಯಿತು, ಎಕ್ಸಲೆಂಟ್ ಆಯಿತು, ಜ್ಞಾನಸುಧಾ ಆಯಿತು, ಈಗ ಸಾಕಷ್ಟು ಸಂಸ್ಥೆಗಳಿವೆ. ಅಲ್ಲಿ ಅವ್ರು ಏನು ಮಾಡ್ತಾರೆ ಅಂತಂದರೆ, ವಿದ್ಯಾರ್ಥಿಗಳನ್ನು ಡೈಲಿ ಟೆಸ್ಟ್ ತಗೊಳ್ಳೋದು, ಎಕ್ಸಾಮ್ ತಗೊಳ್ಳೋದು. ಹೀಗೆ ಅವರು ಎಷ್ಟು ಚೆನ್ನಾಗಿ ಕಲಿಸ್ತಾರೆ ಅನ್ನೋದು ನನಗೆ ಅಷ್ಟೊಂದು ನಾನು ಇದನ್ನು ಮಾಡೋದಿಲ್ಲ. ಆದರೆ ಅವರು ವಿದ್ಯಾರ್ಥಿಗಳಿಗೆ ಡೈಲಿ ಒಂದು ಟೆಸ್ಟು, ಎಕ್ಸಾಮ್ ತೆಗೆದುಕೊಳ್ಳೋದ್ರಿಂದ ವಿದ್ಯಾರ್ಥಿಗಳು ತುಂಬ ಪರಿಶ್ರಮ ಪಟ್ಟು, ಏನು ಈ ಉಳಿದ ಕಾಲೇಜುಗಳಲ್ಲಿ ಎಕ್ಸಾಮ್ ಬಂದಾಗ ಹೆಚ್ಚು ಓದ್ತಾರಲ್ಲ, ಹಾಗಾಗೋದಿಲ್ಲ. ಅಲ್ಲಿ ಒಂದು ಸಂಸ್ಥೆಗಳಲ್ಲಿ ಡೈಲಿ ಹುಡುಗರು ಓದಬೇಕಾಗ್ತದೆ. ಮತ್ತು ಅವರು ಹುಡುಗರು ಏನಾದರೂ ಕಾಲೇಜ್ ಬಂಕ್ ಮಾಡಿದರೆ ಪೇರೆಂಟ್ಸ್ಗೆ ಫೋನ್ ಮಾಡೋದು, ಹೀಗೆಲ್ಲ ಮಾಡಿ ತುಂಬ ಒಂದು ಶಿಸ್ತಿನಿಂದ ಅಲ್ಲಿ ಒಂದು ವಿದ್ಯಾರ್ಥಿಗಳಿಂದ ಕೆಲಸವನ್ನು ತೆಗಿತಾರೆ. ತಾವು ಕಲಿಸುವುದಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಪರಿಶ್ರಮ ಪಡುವಂತೆ ಅವರು ಮಾಡ್ತಾರೆ. ಅದು ಆ ಒಂದು ಸಂಸ್ಥೆಗಳ ರಿಸಲ್ಟ್ನಲ್ಲಿ ನಮಗೆ ಕಾಣಸಿಗ್ತದೆ. ಮತ್ತು ಆ ಸಂಸ್ಥೆಗಳು ಹೆಚ್ಚಿದ್ರೆ ಎಲ್ಲ ವಿದ್ಯಾರ್ಥಿಗಳು ಜಾಣರಾಗ್ಬಿಡ್ತಾರ ಅಂತ ನೀವು ಕೇಳ್ಬೋದು. ಆದರೆ ಕೆಲವು ವಿದ್ಯಾರ್ಥಿಗಳು ನೀವು ಎಲ್ಲಿ ಹೆಚ್ಚಿದ್ರು ಕೂಡ ಅವರು ತಮ್ಮ ಕೆಲಸವನ್ನೇ ಮಾಡ್ತಾರೆ. ಅಂದರೆ ಅವರು ಓದೋದಿಲ್ಲ. ಈಗ ಎಷ್ಟೋ ಪಾಲಕರು ಏನು ಮಾಡ್ತಾರೆ, ತಮ್ಮಲ್ಲಿ ದುಡ್ಡಿದೆ ಅಂತ ತಿಳ್ಕೊಂಡು ಒಂದು ಸಂಸ್ಥೆಗೆ ಯಾರೋ ತಮ್ಮ ಫ್ರೆಂಡ್ ಹಚ್ತಾ ಇರ್ತಾರೆ, ಇವರು ಹೋಗಿ ತಮ್ಮ ಮಗನನ್ನು ಅಲ್ಲಿ ಹಚ್ತಾರೆ. ಆದರೆ ಆತ ಆಮೇಲೆ ಅವರು ಸಂಸ್ಥೆಯವರು ಕಾಲ್ ಮಾಡಿದ್ರು ಕೂಡ ಇವರು ಕಾಲ್ ಪಿಕ್ ಮಾಡೋದಿಲ್ಲ. ಇವರಿಗೆ ಅಷ್ಟೊಂದು ಅದರಲ್ಲಿ ಏನು ಒಂದು ಆಸಕ್ತಿ ಇರೋದಿಲ್ಲ ಕಲಿಯೋದ್ರಲ್ಲಿ. ವಿದ್ಯಾರ್ಥಿ ಕೂಡ ಹಾಗೆ ಇರ್ತಾನೆ. ಅಂಥ ಒಂದು ಪರಿಸ್ಥಿತಿಯಲ್ಲಿ ನೀವು ಯಾವುದೇ ಸಂಸ್ಥೆಯಲ್ಲಿ ಕಲಿತರೂ ಕೂಡ ನಿಮ್ಮ ಅಂಕಗಳು ಚೆನ್ನಾಗಿ ಬರೋದಿಲ್ಲ. ಅದು ಕೂಡ ಇದೆ.